ಲಕ್ಷ್ಮಣ್ ಹಿರೇಕರ ಆಟೋ ಚಾಲಕರ ಸಂಘಕ್ಕೆ, ಲಕ್ಷ್ಮಣ್ ಹಿರೇಕರ ಚಾಲಕ ಸಂಘಕ್ಕೆ, ಉತ್ತರ ಕರ್ನಾಟಕ ಸುರಕ್ಷಾ ಸಂಘಕ್ಕೆ. ಪ್ರೀತಿ ವಿಶ್ವಾಸ ಭರಿತವಾಗಿ ಅಭಿಮಾನಿಗಳ ದೇವರನ್ನು ನೋಡುತ್ತಾ ಯಾರಾದರೂ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಇವತ್ತು ಕೋಟಿ ಕೋಟಿಗಳಂತೆ ಎಲ್ಲ ಜನಗಳ ಮನದಲ್ಲಿರುವಂತ ಯಾರಾದರೂ ಒಬ್ಬ ವ್ಯಕ್ತಿ ಅಂದ್ರೆ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಇವತ್ತು ನಮ್ಮ ಹುಬ್ಬಳ್ಳಿಯಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ, ಇಡೀ ಇಡೀ ಕನ್ನಡಿಗರು ಇಡೀ ದೇಶದಲ್ಲಿ, ಜಗತ್ತಿನಲ್ಲಿ ಎಲ್ಲೆಲ್ಲಿದ್ದಾರೋ ಅವತ್ತು ಅವರು ನಾಳೆ ದಿವಸ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಎಲ್ಲರಿಗೂ, ಬಂದಿರುವಂತ ಎಲ್ಲ ಚಾಲಕರಿಗೂ ಮತ್ತೊಮ್ಮೆ ಮೊದಲೊಮ್ಮೆ ನಮಸ್ಕರಿಸುತ್ತಾ, ಇವತ್ತು ಉತ್ತರ ಕರ್ನಾಟಕ ಸುರಕ್ಷಾ ಸಂಘದ ಸಂಘಟನಾ ಕಾರ್ಯಕರ್ತ ಶಬ್ಬೀರವರು ಕೂಡ ಬಂದಿದ್ದಾರೆ, ಅವರು ಕೂಡ ಧನ್ಯವಾದಗಳು. ಎಲ್ಲರೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ.
ಹಲೋ ಹಲೋ, ಕೈ ಹಾಕ್ಬೇಡ್ರಿ. ಬರ್ರಿ, ದಯವಿಟ್ಟು ಈ ಕಡೆ ಬರ್ರಿ. ಮುಂದೆ ಬರ್ರಿ, ಮುಂದೆ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ. ವಿಡಿಯೋ ಮಾಡಿ, ವಿಡಿಯೋ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವ್ರಿಗೆ, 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 ಡಾಕ್ಟರ್ ಪುನೀತ್
ರಾಜ್ಕುಮಾರ್ ಅವರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ. Doctor Puneeth Rajkumar ಅವರಿಗೆ.
ನಾಳೆ ದಿವಸ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬ ಇದ್ದು, ಇವತ್ತು ಅಡ್ವಾನ್ಸ್ ಹ್ಯಾಪಿ ಬರ್ತ್ಡೇ ಮಾಡಿ ಕೇಕ್ ಕತ್ತರಿಸುವ ಮುಖಾಂತರ ಲಕ್ಷ್ಮೀ ಹಿರೇಕೆರೂರ ಆಟೋ ಚಾಲಕರ ಸಂಘ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಬೆಳೆದ ಎಲ್ಲ ಅಭಿಮಾನಿಗಳು, ಅಧ್ಯಕ್ಷರು, ಪಾಲ್ಗೊಂಡಂತ ಎಲ್ಲರಿಗೂ ತುಂಬಾ ತುಂಬಾ ಹೃದಯ ಧನ್ಯವಾದ ಹೇಳುತ್ತಾ ಕೇಕ್ ಕತ್ತರಿಸುವ ಮುಖಾಂತರ ಇವತ್ತು ನಾವು ಆಚರಿಸ್ತಾ ಇದ್ದೇವೆ. Happy happy birthday to Puneeth Rajkumar sir. ಅವ್ರು ಯಾವಾಗಲೂ ಈ ಕನ್ನಡ ನಾಡಲ್ಲಷ್ಟಲ್ಲ, ಇಡೀ ಜಗತ್ತಿನ ಮೇರು ನಟನಾಗಿ ಬೆಳೆದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟಹಬ್ಬಕ್ಕೆ ಬಂದಿರುವಂತ ಎಲ್ಲ ಚಾಲಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ದಮನಗಳು, ಧನ್ಯವಾದಗಳು ಹೇಳುತ್ತಾ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ.